ಈಗ ಕೆಲವೊಂದು ಪುರಾಣದಾಗ ನಾವು ಅಭ್ಯಾಸ ಮಾಡೀವಿ, ಓದಿವಿ.
ಹ್ಞೂ ಹ್ಞೂ
ಪುರಾಣದಾಗ ಕೆಲವೊಂದು ಹಿಂದೆ ಆಗಿ ಹೋದಂಥ ಮಹಾತ್ಮರ ಘಟನೆಗಳದಾವು.
ಹ್ಞೂ
ಅವರು ಏನಪ್ಪ ಅಂದ್ರೆ ಯೋಗ ಸಾಧನೆ ಪರಿಪೂರ್ಣ ಮುಗಿಸಿರ್ತಾರೆ.
ಹ್ಞೂ
ಯೋಗ ಸಾಧನೆ ಪರಿಪೂರ್ಣ ಮುಗಿಸಿರ್ತಾರೆ ಅಂದ್ರೆ ಹೆಂಗಿರುತ್ತಲ್ಲ ಅಂದ್ರೆ ಸತ್ಯ, ahimse, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಈ ಅಂಗ ಪೂರ ಮುಗಿಸ್ತೆ ಯಮ ಪೂರ ಮುಗಿತೈತಿ.
ಹ್ಞೂ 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 ಹ್ಞೂ.
ಹೌದಾ?
ಓಕೆ.
ಸತ್ಯ ಅಂತಂದ್ರೆ ಸತ್ಯನ ಹೇಳ್ತಿರ್ತಾನೆ, ನಾವು ಸುಳ್ಳು ಹೇಳಂಗಿಲ್ಲ.
ಹ್ಞೂ ಹ್ಞೂ
ಆಸ್ತೇಯ ಅಂತಂದ್ರೆ ಇದು ahimse ಅನ್ನೋದು ಬರುತ್ತೆ ಎರಡನೇದ್ದು.
ಹ್ಞೂ
ahimse ಅಂತಂದ್ರೆ ಮಾನಸಿಕವಾಗಿ, ಶಾರೀರಿಕವಾಗಿ, ಮತ್ತು ಏನಪ್ಪ ಅಂತಂದ್ರೆ ಮಾತಿನಿಂದ
ಹ್ಞೂ ಹ್ಞೂ.
ಯಾವ ಪ್ರಾಣಿಗಾಗಲಿ ಯಾವ ಜೀವಿಗಾಗಲಿ ಹಿಂಸೆ ಮಾಡ್ಲಾರ್ದಂಗೆ ಬದುಕ್ತಿರ್ತಾರೆ ಅವರು.
ಓಕೆ.
ಈ ಸಿದ್ಧಿ ಅವ್ರಿಗೆ ಆಗಿರ್ತೈತಿ.
ಹ್ಞೂ
ಅದು ಆದ ಕಾರಣಕ್ಕೆ ಅವರಿರುವಂಥ ಒಂದು ವಾತಾವರಣದೊಳಗೆ
ಹ್ಞೂ
ಅವ್ರು ತಮ್ಮ ತಪಸ್ಸಿನ ಬಲ, ತಮ್ಮೊಂದು ಯೋಗ ಬಲ ಆ ವಾತಾವರಣದಾಗ ಹರಡಿಕೊಂಡಿರ್ತದ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ವೈಬ್ರೇಷನ್ನೊಳಗೆ ಯಾವುದೋ ಪ್ರಾಣಿ ಬಂದ್ರೂ ಅದು ವೈರತ್ವ ಮರೆತು ಬಿಡುತ್ತೆ.
ಹ್ಞೂ.
ಅದು ಎದಕ್ಕೆ ಮರಿತೈತೆ ಅಂದ್ರೆ ಇವನಲ್ಲಿ ahimse ವ್ರತವನ್ನು ಸಂಪೂರ್ಣ ಮುಗಿಸಿರ್ತಾನಲ್ಲ,
ಓಹೋ, ಓಕೆ.
ಶಾರೀರಿಕವಾಗಿ, ಮಾನಸಿಕವಾಗಿ, ವಾಚಕವಾಗಿ ಹಿಂಸೆ ತ್ಯಾಗ ಮಾಡಿರ್ತಾನಲ್ಲ, ಆ ಕಾರಣದಿಂದ ಆ ಒಂದು ಪ್ರಾಂತ್ಯಕ್ಕೆ ಬಂದಂಥ ಯಾವುದೇ ಪ್ರಾಣಿ, ಯಾವುದೋ ಪಕ್ಷಿ, ಯಾವುದೋ ಮನುಷ್ಯ, ಮೃಗ, ಯಾವುದೋ ವೈರತ್ವ ಇಟ್ಕೊಂಡು ಅಲ್ಲಿಗೆ ಬಂದ್ವು ಅಂದ್ರೆ ಆ ಜಾಗಕ್ಕೆ ಬಂದಾಗ ಆ ವೈರತ್ವ ಮರೆತು ಬಿಡ್ತಾವೆ.
ಹ್ಞೂ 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 ಹ್ಞೂ. ಒಂದಾಗಿಬಿಡ್ತವೆ.
ಹಾಂ, ಮತ್ತು ಆ ಪ್ರಾಂತ್ಯ ಬಿಟ್ಟು ಹೊರಗಡೆ ಹೋದ್ವು ಅಂದ್ರೆ ಅದು ಅದನ್ನು ಹಿಡಿದು ತಿನ್ನತ್ತ.
ಹಾಂ. ಓಕೆ.
ಅದನ್ನು ಆಕಳನ್ನು ಹುಲಿ ಹಿಡಿದು ತಿನ್ನತ್ತ, ಇದನ್ನು ಬೆಕ್ಕು ಇಲಿ ಹಿಡಿದು ತಿನ್ನತ್ತ ಆ ಪ್ರಾಂತ್ಯ ಬಿಟ್ಟು ಹೊರಗೋಗಿಂದ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಆ ಪ್ರಾಂತ್ಯಕ್ಕೆ ಬಂದಾಗ ಅವು ಏನೂ ಮಾಡಂಗಿಲ್ಲ, ಎಲ್ಲ ಕೂಡೆ ತಿಂತಾವು, ಕೂಡೆ ಮಾಡ್ಕೊತಾವು.
ಹ್ಞೂ
ಅದು ಅವನ ತಪಸ್ಸಿನ ಪ್ರಭಾವದಿಂದ ಹಂಗಾಗಿರ್ತೈತಿ.
ಹ್ಞೂ
ಇದು ಸತ್ಯ ಹೇಳ್ತಿದ್ದಂಥ ಕಾರಣದಿಂದ ಅವನು ಹೇಳು ಏನೋ ಯಾವುದೋ ಮಾತು ಸತ್ಯ ಆಕ್ಕವು.
ಹ್ಞೂ.
ಏನೋ ಹೇಳವ, ಒಳ್ಳೇದ ಹೇಳಿ, ಕೆಟ್ಟದ್ದು ಹೇಳಿ, ಶಾಪ್ ಕೊಡಲಿ, ವರ ಕೊಡಲಿ, ಎಲ್ಲ ಸತ್ಯನ ಹಾಕವು.
ಓಕೆ. ಹ್ಞೂ
ಇದು ಸತ್ಯವ್ರತ. ಏನು ಅಹಿಂಸಾ ವ್ರತವನ್ನು ಇದನ್ನು ಸಂಪೂರ್ಣವಾಗಿ ಅದನ್ನು ಆಚರಣೆ ಮಾಡಿ ಅದನ್ನು ಸಿದ್ಧಿ ಮಾಡಿದಕ್ಕೆ ಈ ಒಂದು ಮಹಿಮೆ ಕಾಣ್ತಿರುತ್ತೆ.
ಹ್ಞೂ ಹ್ಞೂ
ಬ್ರಹ್ಮಚರ್ಯ ಪಾಲನೆ ಮಾಡಿರ್ತಾನೆ, ಅದ್ರ ಶಕ್ತಿ ಬೇರೆ.
ಹ್ಞೂ
ಕಳ್ತನ ಮಾಡದೇ ಇರೋದು, ಆಸ್ತಿಯ ಕಳ್ತನ ಮಾಡದೇ ಇರೋದು, ಅದ್ರ ಶಕ್ತಿ ಬೇರೆ. ಅವ ಇಚ್ಛೆ ಪಟ್ಟದ್ದು ಎಲ್ಲ ತಾನೇ ಬರ್ತಿರ್ತಾವೆ.
ಹ್ಞೂ ಹ್ಞೂ
ಹಿಂಗೆ ಯಮ ಅನ್ನುವಂಥ ಭಾಗ ಪೂರ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟಂಥ ಏನೇನು ವ್ರತ ಅದಾವೋ ಆ ವ್ರತ ಮಾಡಿದಾಗ ಆ ಶಕ್ತಿ ಪ್ರಾಪ್ತಿ ಆಕ್ಕಿರುತ್ತೆ.
ಹ್ಞೂ.
ತಾನ ಅದು ಎಲ್ಲ ತಂದು ಕೊಡ್ತಿರ್ತೈತೆ.
ಓಕೆ.
ತನಗೆ ಅವಶ್ಯಕತೆ ಇಲ್ಲದೆ ಇರುವಂಥದ್ದನ್ನು ಹೆಚ್ಚಿಗೆ ಕೂಡಿಡುವಂಗಿಲ್ಲ.
ಹ್ಞೂ ಹ್ಞೂ.
ಹೀಗೆಲ್ಲ ಐತಿ. ಮಠದಾಗಿದ್ದಂಥವ್ರು ಹೆಚ್ಚಿಗೆ ಬ್ಯಾಂಕ್ನಾಗ ಅಕೌಂಟ್ ಮಾಡಿ ಮಾಡಿ ಕೂಡಿಡ್ತಾರಲ್ಲ, ಇದು ಆ ವ್ರತ ಅಲ್ಲಿ ಭಂಗ ಆತದ.
ಹೌದು. ಹ್ಞೂ
ತನಗೆ ಅವಶ್ಯಕತೆ ಇದ್ದಷ್ಟು ಮಾತ್ರ ಇಟ್ಕೋಬೇಕು, ಹೆಚ್ಚಿಗೆ ಕೂಡಿಡುವಂಗಿಲ್ಲ ಅಂತ ಅದು ಯಮ ಅನ್ನುವಂಥ ನಿಯಮದಾಗ ಬರೋ ಹಂಗ ಹೇಳ್ತೈತಿ.
ಹ್ಞೂ.
ಮತ್ತು ಇವ್ರು ಕೂಡಿಟ್ರಪ್ಪ ಅಂದ್ರೆ ಆ ವ್ರತ ಭಂಗ ಆತಿಲ್ಲ, ಮುಗೀತು, ಅವ್ರ ಅದ್ರ ಕಾಲಿಡಕ್ಕೆ ಆಗೋದಿಲ್ಲ.
ಆಯಿತು. ಹ್ಞೂ
ahimse ಅಂತಂದ್ರೆ ಹೆಂಗೆ ಬರ್ತವೆ? ಶಾರೀರಿಕವಾಗಿ, ಮಾನಸಿಕವಾಗಿ, ವಾಚಕವಾಗಿ ಬರ್ತಾವಲ್ಲ, ಯಾರಿಗಾರ ಏನಪ್ಪ ಒಂದು ಬೇಗಳ ಬೇದ್ರು ಮುಗಿತಾ ಅಲ್ಲಿ ಅವ್ನ ಮನ್ಸಿಗೆ ನೋವು ಆತಂದ್ರೆ ಹಿಂಸೆ ಆದಂಗೆ, ಏನು ಹಿಂಸೆ ಆಗ್ಲಾರ್ದಂಗೆ ಹಾಂ ಆ ಪಾಪನೂ ಬರುತ್ತೆ.
ಹ್ಞೂ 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 ಆದಂಗೆ. ಹ್ಞೂ ಹ್ಞೂ
ಅವನ ಅಂಥದ್ದು ದೋಷ ಆಗ್ಲಾರ್ದಂಗೆ ಹೋಗಿರ್ತಾನವ.
ಹ್ಞೂ
ಅವಾಗ ಯಮ ಅನ್ನೋದು ಮುಗಿತೈತಿ ಪೂರ.
ಈ ಥರ. ಹ್ಞೂ ಹ್ಞೂ
ಮುಂದೆ ಬರೋದು ನಿಯಮ. ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಹಿಂಗೆ ಬರ್ತಾವು.
ಹ್ಞೂ
ಹಂಗೆ ಅವೆಲ್ಲ ಮುಗಿದಾಗ ಅಷ್ಟಾಂಗ ಯೋಗದ ಬರುವಂಥ ಅಷ್ಟಾಂಗ ಯೋಗದೊಳಗೆ ಬರುವಂಥ ಅಂಗ್ಯವು ಇವನ್ ಎಲ್ಲವನ್ನು ಕಂಪಲ್ಸರಿ ಕರೆಕ್ಟಾಗಿ ಮಾಡಿದಾಗ ಆ ಅಷ್ಟಾಂಗ ಯೋಗ ಸರಿಯಾಗಿ ನಡಿತೈತಿ.
ಹ್ಞೂ ಹ್ಞೂ
ಅದ್ರಾಗ ಒಂದ ಚೇಂಜ್ ಆದ್ರೆ, ಒಂದ ಪರ್ಕ್ ಆದ್ರೆ ಗಾಡಿ ಹೋಗ್ತಿರೋ ಗಾಡಿಗೆ ಒಂದು ಗಾಲಿ ಪಂಚರ್ ಆದಂಗೆ
ಹ್ಞೂ ಹ್ಞೂ
ಯೋಗ ಹೋಗಂಗಿಲ್ಲ, ಮುಂದಕ್ಕೆ ಮುಗಿತ ಅಲ್ಲಿಗೆ ಅದು ಮುಗೀತು.
ಅಲ್ಲಿಗೆ ನಿಂತು ಹೋಯ್ತು. ಹ್ಞೂ ಸೊ ಸಾಧನೆ.
ಇದು ಎಲ್ಲ ಪರಿಪೂರ್ಣ ಆದಾಗ ಅಷ್ಟಾಂಗ ಯೋಗ ಏನೈತಿ ಓಡ್ತಿರುತ್ತ.
ಹ್ಞೂ
ಒಂದಾದ್ರ ಫೇಲ್ ಆದ್ರೆ ಒಂದು ಪಂಚರ್ ಆದಂಗೆ.
ಅಷ್ಟೇ. ಹ್ಞೂ ಹ್ಞೂ
ಹಾಂ, ನಿಯಮ ಅಂತಂದ್ರೆ ಹಿಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತ ನಿಯಮ ಐತಿ.
ಹ್ಞೂ
ಶೌಚ, ಸಂತೋಷ, ಸ್ವಾಧ್ಯಾಯ ಅಂತ ಬರ್ತಾವ. ಅದ್ರಾಗ ಭಾಗ ಬೇರೆ ಬೇರೆ ಬರ್ತಾವೆ.
ಹ್ಞೂ
ಇನ್ನು ಪ್ರಾಣಾಯಾಮದೊಳಗೆ ಬೇರೆ ಬರ್ತಾವು, ಹೊಳ್ಳಿ ಪ್ರತ್ಯಾಹಾರದೊಳಗೆ ಇಂಥದ್ದು ತಿನ್ಬೇಕು ಇಂಥದ್ದು ಬಿಡ್ಬೇಕು ಅನ್ನೋದು ಅದು ಬೇರೆ ಬರುತ್ತೆ.
ಹ್ಞೂ
ಪ್ರತ್ಯಾಹಾರ ಅಂದ್ರೆ ಆಗಲೇ ಈಗ ಮೊದಲಿನ ವಿಡಿಯೋದೊಳಗೆ ಹೇಳಿದ್ನಲ್ಲ ನಾನು, ಏನು ತಿನ್ಬೇಕು ಏನು ತಿನ್ನಬಾರ್ದಂತ, ಅವೆಲ್ಲ ಪ್ರತ್ಯಾಹಾರದಾಗ ಬರ್ತಾವೆ.
ಹ್ಞೂ ಹೌದು. ಹ್ಞೂ
ಇವನ್ನೆಲ್ಲ ಮಾಡಿದಾಗ ಮುಂದೆ ಧ್ಯಾನ, ಧಾರಣ, ಸಮಾಧಿ ಇವು ಚಾಲು ಆಕ್ಕವು.
ಹ್ಞೂ ಹ್ಞೂ
ಇವು ಅಷ್ಟಾಂಗ ಯೋಗದೊಳಗೆ ಬರ್ತಾವೆ ಇವು.
ಹ್ಞೂ
ಆ ಆಶ್ರಮದೊಳಗಿರುವಂಥ ಮಹಾತ್ಮ ಅಷ್ಟಾಂಗ ಯೋಗ ಅಥವಾ ಇನ್ನು ಹಠಯೋಗ ಪರಿಪೂರ್ಣ ಮುಗಿಸಿರ್ತಾನವ.
ಹ್ಞೂ
ಅದನ್ನು ಮುಗಿಸಿದ ಕಾರಣಕ್ಕೆ ಅವನ ಆಶ್ರಮದಾಗ ಈ ಮಹಿಮೆಗಳು ಕಾಣ್ತಿರ್ತಾವೆ.
ಹ್ಞೂ
ಮತ್ತು ಬೇರೆ ಯೋಗ ಮಾಡಿದವ್ರ ಆಶ್ರಮದಾಗ ಇವು ಮಹಿಮೆಗಳು ಕಾಣಂಗಿಲ್ಲ ಅಂತಂದ್ರೆ ಬೇರೆ ಯೋಗ ಮಾಡಿದಂಥ ಒಂದು ಮಹಾತ್ಮರ ಆಶ್ರಮದೊಳಗೆ ಈ ಮಹಿಮೆಗಳು ಕಾಣಂಗಿಲ್ಲ.
ಹ್ಞೂ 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 ಹ್ಞೂ
ಕಾಣ್ತಾವು ಅಲ್ಪ ಸ್ವಲ್ಪ, ಅಲ್ಪ ಸ್ವಲ್ಪ ಕಾಣ್ತಾವು, ಸಂಪೂರ್ಣ ಕಾಣಂಗಿಲ್ಲ. ಮತ್ತು ಪುರಾಣದಾಗ ಈ ನಾ ಹೇಳುವಂಥ ಮಹಿಮೆಗಳ ವರ್ಣನೆ ಐತಿಲ್ಲ.
ಹೌದು.
ಮತ್ತು ಪುರಾಣದೊಳಗೆ ನಾ ಹೇಳೋ ಮಹಿಮೆಗಳ ವರ್ಣನೆ ಐತೆ ಅಂದ್ರೆ ಅವರು ಈ ಯೋಗ ಮಾಡ್ತಿದ್ರು.
ಹ್ಞೂ
ಆ ಕಾರಣಕ್ಕೆ ಅಲ್ಲಿರುವಂಥ ಪ್ರಾಣಿ ಪಕ್ಷಿಗಳು ಏನದಾವ ಅದನ್ನು ಅದು ವೈರತ್ವ ಮಾಡ್ತಿದ್ದಿಲ್ಲ, ತಿಂತಿದ್ದಿಲ್ಲ, ಹಿಡಿತಿದ್ದಿಲ್ಲ.
ಹ್ಞೂ
ಆ ಪ್ರಾಂತ್ಯ ಬಿಟ್ಟು ಹೊರಗೆ ಹೋಗಿಂದ ಅದು ಅದನ್ನು ತಿನ್ನುತ್ತ.
ಹ್ಞೂ ಸೊ ಅದು ಆ ಸ್ಥಳದ ಮಹಿಮೆ.
ಹಾಂ, ಈಗ ಒಂದು ಯಾವುದೋ ಒಂದು ಮಠಕ್ಕೆ ಹೋಗಿದ್ವಿ ನಾವು.
ಹ್ಞೂ
ಮಠದಾಗ ಹಂದಿ ತಿರ್ಗಾಡಕತ್ತಿದ್ವು, ನಾಯಿ ತಿರ್ಗಾಡಕತ್ತಿದ್ವು.
ಹಾಂ
ನಾನು ಕರ್ಕೊಂಡೋಗಿದ್ವು ಒಬ್ಬ ಮನುಷ್ಯನ.
ಓಕೆ.
ಮಠಾಧಿಪತಿ ಎಲ್ಲಿ ಯಾವಾಗ ಬಂದಿರಂತ ನಂಗೆ ಕೇಳಿಲ್ಲ, ಎಲ್ಲಿಂದ ಬಂದಿರನ್ಲಿಲ್ಲ. ತಾನು ಅಷ್ಟಕ್ಕೆ ತಾ ಕೂಲಿಯಾಗ ಮಕ್ಕೊಂಡು ನಿದ್ದೆ ಮಾಡಕತ್ತಿದ್ದವ.
ಹಾಂ.
ಹೆಂಗ್ರಿ ಅದು ಮಠ ಅಂದ್ರೆ ಅವರು, ಈ ಮಠ ಹೆಂಗಪ್ಪ ಅಂತಂದ್ರೆ ಅವ ಮಕ್ಕೊಂಡು ನಿದ್ದೆ ಮಾಡಕತ್ತಾನ ಒಳಗೆ, ಬಂದವ್ರಿಗೆ ಬರ್ರಿ ಅನ್ನುವಲ್ಲ, ಹಿಡಿ ನೀರು ಕುಡ್ರಿ ಅನ್ನುವಲ್ಲ.
ಹ್ಞೂ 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 ಹ್ಞೂ
ನಾವು ಅವನ್ನೇನು ಕೇಳಕ್ಕೆ ಹೋಗಿಲ್ಲ, ಬಿಸಿಲು ಐತಿ ಅಂತ ಕುಂದ್ರಾಕ ಹೋಗಿದ್ವಿ ಅಲ್ಲಿ. ಅಂದ್ರೆ ಒಂದು ಕಡೆ ಮೂರ್ತಿ ಮಾಡಕ್ಕೆ ಹೋಗಿದ್ವಿ.
ಹ್ಞೂ ಓಕೆ.
ಮೂರ್ತಿ ಅಲ್ಲಿ ಇದನ್ನು ಕೆತ್ತನೆ ಮಾಡಕ್ಕೆ ಕೊಟ್ಟಿತ್ತು.
ಓಕೆ.
ಅವಾಗ ಕೆತ್ತನೆ ಮಾಡೋ ಸ್ವಲ್ಪ ಟೈಮ್ ತೊಗೊಂಡದಕ್ಕೆ ಒಂದು ಸ್ವಲ್ಪ ಎಲ್ಲಾರ ಕುಂದ್ರ ಅಂದಾಗ ಒಂದು ಮಠ ಐತೆ ಅಂತ ಕುಂತಿದ್ವಿ.
ಹ್ಞೂ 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 ಹ್ಞೂ
ಅಲ್ಲಿದೆ ಅದು ಕತೆ ಹೇಳಕತ್ತಿರೋದು. ಅದು ಯಾವ ಮಠ ಅಂತ ಹೇಳೋದಿಲ್ಲ ನಾನು.
ಹ್ಞೂ
ಅಲ್ಲೇ ಮಠದಾಗ ಹಂದಿ ಓಡಾಡಕತ್ತಿದ್ವು, ನಾಯಿ ಓಡಾಡಕತ್ತಿದ್ವು.
ಹ್ಞೂ
ಇದು ಹೆಂಗೆ ಏನು ಅಂದ್ರೆ ನೋಡು, ಆ ಮಠಾಧಿಪತಿ ಏನು ಮಕ್ಕೊಳಲ್ಲ, ಅವನ ಘಟದೊಳಗೆ
ಹ್ಞೂ ಹ್ಞೂ
ಹಂದಿ ನಾಯಿ ಓಡಾಡಕತ್ತೇವೆ ಸೂಕ್ಷ್ಮ ರೂಪದಿಂದ.
ಹ್ಞೂ
ಅಂದ್ರೆ ಅವು ಯಾವ ಸಾಧನೆಯೂ ಮಾಡಿಲ್ಲ.
ಹ್ಞೂ
ಅವನು ಸಾಧನೆ ಮಾಡಿದ್ದ ಅಂತಂದ್ರೆ ಈ ಹಂದಿ ನಾಯಿ ಇಲ್ಲಿ ಇರ್ತಿದ್ದಿಲ್ಲ.
ಹ್ಞೂ
ಸಾಧನೆ ಮಾಡಿದ್ರೆ ಶಕ್ತಿ ಹೆಚ್ಚಾಗತ್ತೆ. ಶಕ್ತಿ ಹೆಚ್ಚಾರ ಜನ ಬಂದೆಲ್ಲ ರಿಪೇರಿ ಮಾಡ್ತಾರೆ, ಚಲೋ ಮಾಡ್ತಾರೆ, ನೋಡಕ್ಕೆ ಮಠ ನೀಟ್ ಇಡ್ತಾರೆ, ಹೌದಲ್ಲ?
ಹೌದು. ಹ್ಞೂ ಹೌದು.
ಎಲ್ಲ ಶಿಸ್ತಿರ್ತೈತಿ.
ಹ್ಞೂ
ಮಠ ಶಿಸ್ತಿತ್ತಪ್ಪ ಅಂದ್ರೆ ಅವ ಶಿಸ್ತಿರ್ತಾನೆ.
ಹೌದು.
ಘಟದಂಗೆ ಮಠ ಅಂತ.
ಕರೆಕ್ಟು.
ಮತ್ತು ಈಗ ಇವನ ಮಠ ನೋಡಿಬಿಟ್ರೆ ಇವನ ಘಟ ಹೆಂಗೈತಿ ಗೊತ್ತಾಗತ್ತ.
ಅಷ್ಟೇ.
ಇಲ್ಲೇನೈತಿ, ಏನೈತಿ ಇಲ್ಲಿ?
ಹ್ಞೂ ಕಾಣಿಸ್ತಾ ಇದೆ ಅವನಲ್ಲಿ ಕೂಡ ಆ ಒಂದು ಶಕ್ತಿನೂ ಇದ್ದಂಗಿಲ್ಲ, ಮತ್ತು ಅವನು ಸೋಂಬೇರಿ,
ಅದಕ್ಕೆ ಅದಾಗ ಅವನ ಘಟ ಇದ್ದಂಗೆ ಇಲ್ಲಿ ಮಠ ಕಾಣಕತ್ತೈತಿ ನೋಡು. ಇಲ್ಲಿ ಮಠದಾಗ ನಾಯಿ ಓಡಾಡಕತ್ತೇವ, ಹಂದಿ ಓಡಾಕತ್ತೇವ, ಅವನೊಳಗು ಹಂದಿ ನಾಯಿ ಅಂದ್ರೆ ಯಾವುದೋ ಒಂದು ಶಕ್ತಿ ಅವನೊಳಗೆ ಓಡಾಡಕತ್ತೇವು.
ಮಠನೂ ಅಷ್ಟೇ. ಹ್ಞೂ ಸಾಧನೆ ಇಲ್ಲ.
ಘಟದಂಗ ಮಠ.
ಹ್ಞೂ ಆ ವ್ಯಕ್ತಿ ಹಂಗೆ ಜಾಗ.
ಅವನ ಘಟ ಹೆಂಗಿರ್ತೈತಿ ಹಂಗೆ ಮಠ ಕಾಣ್ತಿರುತ್ತ. ಮನೆ ಮಾಲಕ್ ಹೆಂಗಿರ್ತಾನೆ ಹಂಗೆ ಮನೆ ಕಾಣ್ತಿರುತ್ತ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹೌದು.
ಮನೆ ಮಾಲಕ್ ಹೆಂಗಿರ್ತಾನ ಹಂಗೆ ಆ ಮನೆ ಕಾಣ್ತಿರುತ್ತ, ಹೌದಲ್ರಿ?
ಕರೆಕ್ಟ್.
ಹಂಗೆ ಇಲ್ಲಿ ಘಟ ಹೆಂಗೆ, ಈ ಮಠಾಧಿಪತಿ ಘಟ ಹೆಂಗೆ ಕಾಣ್ತಿರ್ತೈತಿ ಇದು, ಇದರಂಗೆ ಅವನ ಮಠ ಕಾಣ್ತಿರುತ್ತ.
ಹ್ಞೂ ಸೊ ಇದೊಂದು ಅನುಭವ ನಿಮ್ಮದು.
ಇದು ಅನುಭವ ಅನ್ನೋಕೇನಿದು ಕರೆನ. ಕೆಲವೊಂದು ಮಠದಾಗ ಹೋಗ್ಬಿಟ್ರಪ್ಪ ಅಂತಂದ್ರೆ ಅಲ್ಲಿ ಕೆಲವು ಮಂದಿ ಅಹಂಕಾರದಿಂದ ಮಾತಾಡ್ತಿರ್ತಾರೆ.
ಹ್ಞೂ
ಅಂದ್ರೆ ಆ ಹೊರಗಿರೋ ಮಠದಾಗ ಆ ಟೈಪ್ ಐತೆ ಅಂದ್ರೆ ಇವನೊಳಗೂ ಇರುತ್ತ,
ಅದರಲ್ಲಿ ಆ ಲಕ್ಷಣಗಳು ಕಾಣಿಸ್ತವೆ.
ಅಲ್ಲಿರುತ್ತೆ, ಅವನೊಳಗೂ ಇರುತ್ತೆ.
ಹಾಂ. ಹ್ಞೂ
ಘಟ ನೋಡಿ, ಆ ಮಠ ನೋಡ್ರಿ ಅವನ ಘಟ ಏನು ಅಂತ ತಿಳಿಯತ್ತೆ ನೋಡ್ರಿ. ಇದು ನನ್ನ ಅನುಭವ ಅಲ್ಲ, ಶಾಸ್ತ್ರ ಆಧಾರದೊಳಗೆ ಹಿಂಗಂತ ಹೇಳ್ಯಾರ.
ಹ್ಞೂ ಹ್ಞೂ
ಅದನ್ನು ನಾನು ಟೆಸ್ಟ್ ಮಾಡಿ ನೋಡಿದಾಗ ಇದು ನನಗೆ ಗೊತ್ತಾತು.
ಅರಿವಾಗಿದೆ, ಅದು ಈಗಲೂ ಸತ್ಯ ಅಂತ ಐತೆ
ಸೊ ಈಗೂ ಸತ್ಯ, ಮುಂದೂ ಸತ್ಯನ.
ಈ ಥರ ವಿಚಾರ. ಓಕೆ. ಸೊ ನೆಕ್ಸ್ಟ್ ಇನ್ನೊಂದು ಈ ಬ್ರಹ್ಮ ರಾಕ್ಷಸಿಗೆ ಸಂಬಂಧಪಟ್ಟಂತೆ ಅವುಗಳನ್ನ ಯಾವ ರೀತಿ ಪೂಜೆಗಳು ಮಾಡ್ತಾರೆ ಈ ವಿಚಾರ ಮಾತಾಡೋಣ ಗುರುಗಳು.
bramharakshasa ಅಂತಂದ್ರೆ ಅದು ಒಂದು ವಿಚಿತ್ರವಾದಂಥ ಒಂದು ಶಕ್ತಿ. ಅದು ಭೂತ ಬೇರೆ, ಪಿಶಾಚಿ ಬೇರೆ, ಮತ್ತು bramharakshasa ಬೇರೆ, ವೇತಾಳ ಬೇರೆ.
ಹ್ಞೂ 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 ಹ್ಞೂ
ಭೂತ ಬೇತಾಳ ಅದು ಬೇರೆ.
ಹ್ಞೂ ಹ್ಞೂ
ಇವೆಲ್ಲ ಬೇರೆ ಬೇರೆ ಅಂತಾರೆ. ಈಗ ಭೂತ ಪಿಶಾಚಿ ಅಂದ್ರೆ ಜನಸಾಮಾನ್ಯರು ಸತ್ ನಂತರ ಭೂತ ಪಿಶಾಚಿ ಹಾಕಾರ.
ಹ್ಞೂ ಹ್ಞೂ
ವೇತಾಳ ಅಂತಂದ್ರೆ ಅವನು ಅದ್ಭುತವಾಗಿ ಸಾಧನೆ ಮಾಡಿ ಸಿದ್ಧಿ ಹೊಂದಕ್ಕೆ ಹೋಗಿ ಸತ್ತಿದ್ದ ಅಂದ್ರೆ ಅವನು ವೇತಾಳ ಅಕ್ಕನ.
ಹಾಂ.
ವೇತಾಳ ಅಥವಾ ವ್ಯಾತಾಳ ಅಥವಾ ಬ್ಯಾತಾಳ, ಏನೇನೋ ಭಾಷೆ ಹೇಳ್ತಾರೆ, ಅದು ಎಲ್ಲ ಒಂದ ಬೇತಾಳನ.
ಓಕೆ. ಹ್ಞೂ ಬೇತಾಳನೆ. ಹ್ಞೂ
ಮತ್ತು ಇವನು ಅಧ್ಯಾತ್ಮ ಲೈನಿಗೆ ಬಂದು ಸ್ವಲ್ಪ ಮಟ್ಟಿಗೆ ಸಾಧನೆ ಮಾಡಿ ಏನೋ ಹೆಚ್ಚು ಕಮ್ಮಿ ಆಗಿ ಸತ್ತಿದ್ನಂದ್ರೆ ಅವನು ಬ್ರಹ್ಮ ರಾಕ್ಷಸ ಅಕ್ಕನ.
ಹ್ಞೂ
ಬ್ರಹ್ಮ ರಾಕ್ಷಸ ಯಾರು ಅಕ್ಕಾರ ಅಂದ್ರೆ ಬ್ರಹ್ಮತ್ವಕ್ಕೆ ಹೊಂಟವನು ಅಥವಾ ಬ್ರಹ್ಮತ್ವ ಸಾಧನೆ ಮಾಡಕ್ಕೆ ಅಥವಾ ಪಡ್ಕೊಳಕ್ಕೆ ಹೊಂಟವನು ಏನಾರು ಹೆಚ್ಚು ಕಡಿಮೆ ಆಗಿ ಸತ್ನಂದ್ರೆ ಅವ್ನು ಬ್ರಹ್ಮ ರಾಕ್ಷಸ ಅಕ್ಕನ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದನ್ನು ಹಿಡಿದು ನಿಲ್ಲಿಸೋದು ಯಾರ ತಾಕತ್ವ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಹಿಡಿದು ನಿಲ್ಲಿಸ್ತೀನಿ ಅಂದ್ರೆ ನಿಲ್ಸಕ್ಕೆ ಬಂದವನು ಉಳಿಯೋದಿಲ್ಲ. ಅದರ ಮಹಿಮೆಗಳನ್ನು ಹೇಳ್ತೀನಿ ಈಗ.
ಓಕೆ, ಹೇಳಿ ಗುರುಗಳೇ.
bramha rakshasa ಅಂತ ಹೇಳ್ತಾರೆ.
ಹ್ಞೂ.
ಮೊದಲನೇದಾಗಿ ನಮ್ಮಲ್ಲಿ ಕೆಲವರಿಗೆ bramha rakshasa ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ.
ಹೌದು.
ಯಾರ್ದೋ ಒಂದು ಮನೆಗೆ ಭೂತ ಬಿಡ್ಸಕ್ಕೆ ಹೋಗಿರ್ತಾರೆ, ಅದು ದೌಡ್ ಬಿಡಲಿಲ್ಲ ಅಂದ್ರೆ ತೊಂದರೆ ಕೊಟ್ಟಿತ್ತೆ ಅಂದ್ರೆ ಹಾಂ ಅದು bramha rakshasa ಅಂದ್ಬಿಡ್ತಾರೆ.
ಹ್ಞೂ ಹ್ಞೂ
ಇವ ಅಲ್ಲಿ ಅದನ್ನು ಬಿಡಿಸುವಷ್ಟು ಕೆಪಾಸಿಟಿ ಇರೋದಿಲ್ಲ, ಅದು ಬಿಡೋದಿಲ್ಲ, ಅದು bramha rakshasa ಅಂತ ಹೆಸರು ಕೊಟ್ಟುಬಿಟ್ಟ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ. ನಾಮಕರಣ ಆಯಿತು.
ಹಾಂ, ಇಟ್ಟುಬಿಟ್ಟ.
ಹ್ಞೂ
ಇನ್ನು ಯಾರ್ದೋ ಮನೆಗೆ ಹೋಗಿರ್ತಾನೆ, ಸಣ್ಣ ಪಿಸಾಚಿರ್ತ, ಅದನ್ನು ಬಿಡಿಸೋದಾಗಿರಲ್ಲ.
ಹ್ಞೂ
ಅವ್ರ ಮನೆಗೆ ಹೋಗಿದ್ರು ಅದು ಬಿಡಲಿಲ್ಲ, ಭಾಳ ತೊಂದರೆ ಕೊಟ್ಟು ಹೋತು, ಅದು bramha rakshasa ಇತ್ತು ಅಂತ ಹೇಳ್ತಾನೆ. ಅದು bramha rakshasa ಅಲ್ಲೇ ಅಲ್ಲ, ಅದು bramha rakshasa ಬಿಡ್ಸೋಕೆ ಇವ್ರು ಹೇಳಿ ಹೆಸರಿಲ್ದಂಗೆ ಅಲ್ಲೇ ಸಾಯ್ತಾರೆ ಇವರು.
ಹ್ಞೂ ಹ್ಞೂ ಹ್ಞೂ.
ಅಡ್ರೆಸ್ ಇಡಂಗಿಲ್ಲ ಇವ್ರ ಮನೆಗೆ ಯಾರನ್ನೂ, ಅದನ್ನು ತೊಂದರೆ ಕೊಟ್ರೆ.
ಹಾಂ
bramha rakshasa ಅಂತ ಎದಕ್ಕಂತಾರೆ ಅಂದ್ರೆ ಎರಡು ತಲೆ ಇರ್ತಾವ ಅದಕ್ಕೆ.
ಹಾಂ. ಹ್ಞೂ
ಅದಕ್ಕೆ ಹೆಂಗಿರುತ್ತಂದ್ರೆ ಮುಂದಿನಿಂದ ನೋಡಿದಾಗ ಬ್ರಹ್ಮನ ಮುಖ ಕಾಣ್ತಿರುತ್ತೆ.
ಹ್ಞೂ
ನೇರವಾಗಿ ಒಬ್ಬ ಯೋಗಿ ಮಹಾಯೋಗಿ ದರ್ಶನ ಮಾಡ್ದಂಗೆ ಆಗತ್ತೆ ಅದನ್ನು ನೇರವಾಗಿ ನೋಡಿದಾಗ.
ಹ್ಞೂ ಹ್ಞೂ
ಅದರ ಎದುರಿಗಿರುವಂಥ ಮಖ ಏನರ ಅದು ಬಲಕ್ಕೆ ಹೊಳಿತೀವಿ ಅಂತಂದ್ರೆ ಎಡಗಡೆ ಇರುವಂಥ ಮಖ ಮುಂದೆ ಬರುತ್ತೆ.
ಹ್ಞೂ ಹ್ಞೂ.
ಎರಡು ತಲೆ ಇರ್ತಾವೆ, ಒಂದು ನೇರವಾಗಿರುತ್ತೆ, ಒಂದು ಈ ಇತ್ತಾಗಿರುತ್ತೆ.
ಎಡಗಡೆ.
ಹಾಂ, ಈ ಮಖ ಏನಪ್ಪ ಈ ಸೈಡ್ ಹೊಳೆದಾಗ ಆ ಮಖ ಮುಂದೆ ಬರ್ಬೇಕಿಲ್ಲ, ಅದು ರಾಕ್ಷಸನ ಮಖ ಇರ್ತತೆ.
ಹ್ಞೂ. ಹೌದು. ಹ್ಞೂ. ಓಕೆ.
ಎರಡು ಮಖ ಇರ್ತಾವೆ ಅದಕ್ಕೆ.
ಹ್ಞೂ ಹ್ಞೂ
bramha rakshasa ನಾವು ನೋಡಿವಿ, ಅಲ್ಲಿ ನೋಡಿವಿ, ಇಲ್ಲಿ ನೋಡಿವಿ ಅಂತಾರಲ್ಲ, bramha rakshasa ಕಣ್ಣಲ್ಲಿ ನಾವು ನೋಡಿವಿ.
ಹ್ಞೂ. ಓಕೆ.
ಹಾಂ, ಅದಕ್ಕೆ ಎರಡು ಮಖ ಇರ್ತಾವೆ, ಬ್ರಹ್ಮ ಮತ್ತು ರಾಕ್ಷಸ ಎರಡೂ ಕೂಡಿ bramha rakshasa ಅಂತಾರೆ ಅದಕ್ಕೆ.
ಹ್ಞೂ ಹ್ಞೂ
ಇವರೆಲ್ಲ ಎಲ್ಲೆಲ್ಲಿ ನೋಡ್ರೆ ಅವೆಲ್ಲ ಭೂತ ಪಿಸಾಚಿ ಇವಾವು.
ಹ್ಞೂ.
bramha ರಾಕ್ಷಸದ ಮೇಲೆ ಬೇತಾಳ ಬರುತ್ತ,
ಹಾಂ.
ಅದು ಅತಿ ಅದ್ಭುತ. ಅದು ಇದಕ್ಕಿನ್ನ ಇದರ 1000 ಪಟ್ಟು ಶಕ್ತಿ ಇರುತ್ತೆ ಅದಕ್ಕೆ.
ಹ್ಞೂ
ಹಾಂ, ಅದು bramha rakshasa ಹೆಂಗಿರುತ್ತೆ ಅಂತಂದ್ರೆ ತನ್ನ ಜೀವಂತಿರುವಂಥ ಟೈಮ್ನಾಗ ಅದು ಏನು ಮಾಡ್ತಿರುತ್ತೆ, ಜಪ ತಪ ಧ್ಯಾನ ಪೂಜೆ ಪುನಸ್ಕಾರ ಇದನ್ನು ಮಾಡ್ತಿರುತ್ತದ.
ಹ್ಞೂ
ಅಂಥವನು ಸತ್ತಾಗ bramha rakshasa ಅಕ್ಕನ.
ಹ್ಞೂ
ವೇತಾಳ ಅಂತಂದ್ರೆ ಅವ್ನು ಯೋಗ ಸಾಧನೆ ಮಾಡೋ ಮುಂದೆ ಏನೋ ಹೆಚ್ಚು ಕಡಿಮೆ ಆಗಿ ಸತ್ತ ಅವನು ವೇತಾಳ ಅಕ್ಕನ, ಬೇತಾಳ ಅಂತಾರಲ್ಲ.
ಹ್ಞೂ. ಹೌದು.
ಇವು ಭೂತ ಪಿಸಾಚ ಮಾಮೂಲಿ ಮಂದಿ ಸತ್ತಿರ್ತಾವಲ್ಲ, ಇವು ಹಾಕವು ಭೂತ ಪಿಸಾಚಿ.
ಹ್ಞೂ.
ಪ್ರತಿಯೊಬ್ಬ ವ್ಯಕ್ತಿನೂ ಸಹಿತ ಸತ್ ನಂತರ ಅವನ ಜೀವಂತಿರಾಗ ಏನು ಮಾಡ್ತಿರ್ತಾನೆ, ಸತ್ ನಂತರ ಅದನ್ನ ಮಾಡ್ತಾನೆ,
ಅದೇ ಲೈನೇ ಮುಂದೆ ಹೋಗುತ್ತೆ.
ಅದನ್ನು ಮಾಡ್ತಾನೆ.
ಹ್ಞೂ
ಭೂತಕ್ಕಿರೋ ಶಕ್ತಿನ ಬೇರೆ,
ಹ್ಞೂ
ಪಿಸಾಚಿಗಿರೋ ಶಕ್ತಿನ ಬೇರೆ.
ಹ್ಞೂ
ಪಿಸಾಚಿಕ್ಕಿಂತ ಭೂತಕ್ಕೆ ಹೆಚ್ಚಿರುತ್ತೆ ಶಕ್ತಿ.
ಹ್ಞೂ
ಹಾಂ, ಪಿಸಾಚಿ ಮತ್ತು ಭೂತ ದೇವಸ್ಥಾನ ಪ್ರವೇಶ ಮಾಡಂಗಿಲ್ಲ, bramha rakshasa ಪ್ರವೇಶ ಮಾಡತ್ತ.
ಹ್ಞೂ. ಹೌದಾ?
ಹಾಂ ಹಾಂ, ಯಾಕಂತಂದ್ರೆ ಅದು ಬ್ರಹ್ಮನ ಕುರಿತಾಗೆ ಚಿಂತನೆ ಮಾಡ್ತಿರುತ್ತಲ್ಲ ಬದುಕಿದಾಗ.
ಹಾಂ, ದೇವಸ್ಥಾನದಲ್ಲಿ. ಹ್ಞೂ. ಹೌದು ಹೌದು.
bramha rakshasa ದೇವಸ್ಥಾನ ಪ್ರವೇಶ ಮಾಡುತ್ತ.
ಹ್ಞೂ
ಮತ್ತು ಅದು ಈಗ ಭೂತ ಪಿಸಾಚಿ ಅಂದ್ರೆ ಇವು ಏನಪ್ಪ ಅಂದ್ರೆ ಏನೇನೋ ಕರ್ಮ ಮಾಡ್ತಾವು.
ಹ್ಞೂ
ಕೆಲವು ಏನಪ್ಪ ಅಂದ್ರೆ ತಿಂತಾವು, ಕೆಲವು ಮಂದಿಗೆ ಚಿತ್ರ ಹಿಂಸೆ ಕೊಡ್ತಾವು, ಕುಚೇಷ್ಟೆಗಳನ್ನು ಮಾಡ್ತಾವು, ಕೆಲವರು ಯಾರ್ದೋ ಶರೀರದೊಳಗೆ ಪ್ರವೇಶ ಏನೇನೋ ಮಾಡಿಸ್ತಾವು, ಏನೇನೋ ಮಾಡ್ತಾವು, ಅವನ್ನೆಲ್ಲ ಹುಚ್ಚುಚ್ಚರಾಕಾರ ಮಾಡ್ತಾವು ಇವು.
ಹ್ಞೂ ಹ್ಞೂ ಹ್ಞೂ. ಹೌದು.
bramha rakshasa ಹಂಗೆ ಮಾಡಂಗಿಲ್ಲ.
ಹ್ಞೂ
ಯಾಕಂತಂದ್ರೆ ಅದು ಸಾಮಾನ್ಯರೊಳಗೆ ಪ್ರವೇಶ ಮಾಡಂಗಿಲ್ಲ, ಸಾಮಾನ್ಯ ರೀತಿ ಇರಂಗಿಲ್ಲ, ಮತ್ತು ಸಾಮಾನ್ಯರು ಮಾಡೋ ಕೆಲಸ ಅದು ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಹೆಂಗಂದ್ರೆ ಮುಖ್ಯಮಂತ್ರಿ ಇದ್ದಂಗೆ.
ಓಕೆ, ಲೀಡ್ರು.
ಲೀಡ್ರ್.
ಹಾಂ.
ಇವೆಲ್ಲ ತಳಗಿವ್ರು, ಅದ್ರ ತಳಗೆ ಇವು ಬರ್ತಾವೆ.
ಓಕೆ ಓಕೆ. ಹಾಂ.
ಏನೋ ಅದು ಬೇತಾಳ ಅಂತಂದ್ರೆ ಅದು ಪ್ರಧಾನಮಂತ್ರಿ ಇದ್ದಂಗೆ ಅದ.
ಅದ್ರ ಮೇಲೆ.
ಹಾಂ,
ಹಾಂ.
ಇದು ಬ್ರಹ್ಮ ರಾಕ್ಷಸ ಏನು ಮಾಡುತ್ತಾ ಅಂತಂದ್ರೆ ತಾನು ಜೀವಂತಿದ್ದಾಗ ಏನು ಮಾಡ್ತಿತ್ತೋ ಅದನ್ನು ಮಾಡ್ತೈತೆ ಅದು.
ಹ್ಞೂ.
ಅದು ಧ್ಯಾನ ಮಾಡ್ತಿತ್ತಂದ್ರೆ ಧ್ಯಾನ ಮಾಡುತ್ತೆ, ತಪಸ್ ಮಾಡ್ತಿತ್ತಂದ್ರೆ ತಪಸ್ ಮಾಡ್ತಿರುತ್ತೆ, ಪೂಜೆ ಮಾಡ್ತಿತ್ತಂದ್ರೆ ಪೂಜೆ ಮಾಡುತ್ತೆ.
ಹ್ಞೂ.
ನಮ್ಮ ಕಡೆ ಅಲ್ಲಿ ಭೀಮಾ ನದಿ ದಂಡಿಗೆ
ಹ್ಞೂ. ಹ್ಞೂ.
ಅಲ್ಲಿ ಒಂದು ರಾತ್ರಿ 12 ಗಂಟೆ ಆದ ಕೂಡ್ಲೇನ ಒಂದು ಶಿವನ ದೇವಸ್ಥಾನ ಐತೆ.
ಹಾಂ.
ಆ ದೇವಸ್ಥಾನದ ಬಾಗಿಲು ತಾನೇ ಓಪನ್ ಆಕಿತ್ತು. ಈಗೂ ಐತೆ ಅದು ದೇವಸ್ಥಾನ, ನದಿ ದಂಡಿಗೆ ಐತೆ.
ಓಕೆ. ಹ್ಞೂ.
ತನ್ನಷ್ಟಕ್ಕೆ ತಾನ ನಗಾರಿ ಬಿಡಿತಿದ್ವು, ಗಂಟಿನ ಬಡಿತಿದ್ವು, ಎಲ್ಲ ತನ್ನಷ್ಟಕ್ಕೆ ತಾನ ಬಡ್ಕೊಳಕ್ಕೆ ಚಾಲೂ ಆಕಿತ್ತು.
ಹ್ಞೂ. ಹ್ಞೂ. ಹ್ಞೂ.
ಬೆಳಗ್ಗೆ ಬಂದು ನೋಡಿದ್ರೆ ಆ ಲಿಂಗದ ಮ್ಯಾಗ ಹೂ ಇರ್ತದ್ದು, ಪತ್ರ ಇರ್ತಿತ್ತು.
ಓಕೆ. ಹಾಂ.
ಗುಡಿ ಹಾಕಿದ ಕಿಲಿ ಹಾಕಿದಂಗೆ ಇರೋದು, ಮತ್ತು ಎಲ್ಲ ಏನೇನು ಇರ್ತದೆ ಹಂಗೆ ಇರ್ತದೆ, ಗುಡಿ ಸ್ವಚ್ಛ ಇರ್ತತ್ತೆ.
ಹ್ಞೂ.
ಬೆಳಗ್ಗೆ ಬಂದು ನೋಡಿದಾಗ ಇವನ್ ಯಾರು ಇಟ್ಟೋಗ್ಯಾರ ಅಂತಂದ್ರೆ ರಾತ್ರಿ ಅವ ಪೂಜಾರಿ ಬಂದು ಒಂದು ಆರತಿ ಮಾಡಿ ಹೋಗಿರ್ತಾನಲ್ಲ, ಆರತಿ ಮಾಡಿ ಹೋದ ನಂತರ ಸ್ವಲ್ಪ ಹೂವು ಇಟ್ಟಿರ್ತಾನಿಲ್ಲವ, ಮರುದಿನ ಬೆಳಗ್ಗೆ ಬಂದಾಗ ಅದ್ರ ಮ್ಯಾಗ ಜಾಸ್ತಿ ಇರ್ತದೆ ಹೂವು,
ಹ್ಞೂ. ಹ್ಞೂ. ಹೌದು. ಅದಕ್ಕಿಂತ ಜಾಸ್ತಿ.
ಇವಾಗ ಇಟ್ಟದಕ್ಕಿಂತ ಜಾಸ್ತಿ ಇರ್ತದ್ದು
ಮೋಸ್ಟ್ಲಿ ಇನ್ಯಾರೋ ಇಟ್ಟವ್ರೆ ಅಂತ ಕಾಣಿಸ್ತಾ ಇತ್ತು.
ಕಾಣತತ್ತು. ಅದು ಎಲ್ಲರಿಗೆ ಗೊತ್ತನ ಐತೆ ಅಲ್ಲೇ ಆ ಭಾಗದಾಗ.
ಹ್ಞೂ. ಹ್ಞೂ. ಹ್ಞೂ.
ಇದು ರಾತ್ರಿ ಬ್ರಹ್ಮ ರಾಕ್ಷಸ ಏನೈತಲ್ಲ ಅಲ್ಲಿ ಗುಡಿಗೆ ಬಂದು ಇದು ಪೂಜೆ ಮಾಡಿ ಹೊಕ್ಕಿತ್ತು.
ಹ್ಞೂ.
ಜೀವಂತಿದ್ದಾಗ ಬಹುಶಃ ಅದು ಪೂಜೆ ಮಾಡ್ತಿತ್ತೋ ಏನೋ.
ಇರ್ಬೋದು. ಹ್ಞೂ.
ಆ ಕಾರಣದಿಂದ ರಾತ್ರಿ ಅದಕ್ಕೊಂದು ಟೈಮ್ ಐತೆ.
ಹ್ಞೂ.
ಮನುಷ್ಯರ ಟೈಮ್ ಬೇರೆ, ದೇವತೆಗಳ ಟೈಮ್ ಬೇರೆ, ಯಕ್ಷ ಗಂಧರ್ವರ ಟೈಮ್ ಬೇರೆ, ಭೂತ್ ಪಿಶಾಚಿ ಟೈಮ್ ಬೇರೆ ಅಂತ ಟೈಮ್ ಐತೆ ಅದು.
ಹ್ಞೂ. ಹ್ಞೂ.
24 ತಾಸಿನಾಗ ಇಷ್ಟಿಷ್ಟು ತಾಸು ಇಷ್ಟಿಷ್ಟು ನಿಮಿಷ ಇದಕ್ಕೆ ಸೀಮಿತ ಅಂತ ಐತೆ.
ಹ್ಞೂ.
ಆ ಟೈಮ್ನಾಗ ಅವು ಬಂದು ಆ ಕೆಲಸ ಮಾಡ್ತಾವೆ.
ಹ್ಞೂ.
ಅವಾಗ ಇದು ಬ್ರಹ್ಮ ರಾಕ್ಷಸಿ ಏನೈತೆ, ಇದು ಬಂದು ಅದನ್ನು ಪೂಜೆ ಮಾಡಿ ರಾತ್ರಿ 12 ಗಂಟೆಗೆ ಬಂದು ಮಾಡಿ ಹೋಗ್ತೈತೆ.
ಹ್ಞೂ.
3 ಗಂಟೆಗೆ ಮುಗೀತದ.
ಹ್ಞೂ.
3, 3:30ಗೆ ಆ ಟೈಮ್ ಮುಗೀತು, ಹೋಗ್ಬಿಡ್ತೈತೆ ಅದು.
ಹ್ಞೂ. ಹ್ಞೂ. ಹ್ಞೂ.
ಇದು ಬ್ರಹ್ಮ ರಾಕ್ಷಸಕ್ಕೆ ಏನಪ್ಪ ಅಂದ್ರೆ ಸಂಬಂಧಪಟ್ಟಂಥ ಇಂಥ ಒಂದು ಶಕ್ತಿ ಮತ್ತು ಇಂಥ ಒಂದು ಮಹಿಮೆ ಅವಕ್ಕೆ ಇರ್ತೈತೆ.
ಹ್ಞೂ.
ಮತ್ತು ಅವು ಭಗವಂತನ ಆರಾಧನೆ ಮಾಡ್ತಾವೆ.
ಓ ಓಕೆ.
ಅದನ್ನು ಯಾರಾದರೂ ಹಿಡಿಯೋಕೆ ಪ್ರಯತ್ನ ಪಟ್ರೆ ಅವ್ರನ್ನ ಕೊಂದ ಹಾಕ್ತವೆ.
ಹ್ಞೂ.
ಅದನ್ನು ಯಾರು ತಡಿಕೊಂಡ್ರೆ ಅಥವಾ ಅದನ್ನ ಏನಾರ ಚಿತ್ರಹಿಂಸೆ ಮಾಡಿದ್ರೆ, ಅದನ್ನ ತೊಂದರೆ ಮಾಡಿದ್ರೆ ಇವ್ರು ಯಾರೂ ಉಳಿಯೋದಿಲ್ಲ.
ಹ್ಞೂ. ಹ್ಞೂ. ಬಲಿ ತಗೋತದೆ.
ಹೇಳೋಕೆ ಹೆಸ್ರು ಇಲ್ದಂಗೆ ಅವ್ರ ಮನ್ಯಾಗ ಒಬ್ಬರನ್ನ ಬಿಡ್ದಂಗೆ ನಾಶ ಮಾಡುತ್ತದ.
ಹ್ಞೂ.
ಮತ್ತು ಇನ್ನೂ ಒಂದು ಹೇಳ್ಬೇಕಂದ್ರೆ
ಹ್ಞೂ.
ಬ್ರಹ್ಮ ರಾಕ್ಷಸತ್ತು ಇದು ಒಂದು ಹಿಂಗೈತೆ.
ಹ್ಞೂ.
ಏನು ವೇತಾಳಕ್ಕೆ ಸಂಬಂಧಪಟ್ಟದ್ದು ಇನ್ನೊಂದು ಭಾಗದಾಗ ಹೇಳ್ತೇನೆ ನಾನು.
ಸರಿ.
ಅದು ಹೆಂಗೆ, ಅದ್ರ ಮಹಿಮೆಗಳು ಹೆಂಗಿರ್ತಾವೆ, ಅದ್ರ ಶಕ್ತಿ ಹೆಂಗೆ ಇನ್ನೊಂದು ವಿಡಿಯೋದಾಗ ಹೇಳ್ತೇನೆ.
ಹ್ಞೂ.
ಈ ಬ್ರಹ್ಮ ರಾಕ್ಷಸದ್ದು ಇನ್ನೊಂದು ಸ್ವಲ್ಪ ಹೇಳ್ತೇನೆ, ಇನ್ನೊಂದು ಸ್ವಲ್ಪ.
ಹ್ಞೂ. ಹ್ಞೂ.
ಯಾರೋ ಈ ಲೈನ್ ಹೊಂಟಿರ್ತಾರಂತ ಇಟ್ಕೊಳ್ಳೋಣ, ಅವ್ರನ್ನ ಇವ್ರು ಏನೋ ಮಾಡಿ ಕೊಂದಾಕ್ಬಿಟ್ರು.
ಹ್ಞೂ. ಹ್ಞೂ.
ಅವ್ರು ಆ ದಾರ್ಯಾಗ ಹೊಂಟ್ರ ಅಂದ್ಮ್ಯಾಗ ಅವ್ನು ಸತ್ ನಂತರ ಬ್ರಹ್ಮ ರಾಕ್ಷಸ ಅಕ್ಕನ.
ಹಾಂ.
ಅದು ಏನಾಕೈತಿ, ಆ ಸತ್ ನಂತರ ಪ್ರತಿಯೊಬ್ಬ ಮನುಷ್ಯಾಗ ಇವರಿಂದ ನಾನು ಹಿಂಗಾದೆ ಅನ್ನೋದು ಗೊತ್ತಾಗತ್ತೆ.
ಹ್ಞೂ
ಅದು ಗೊತ್ತಾತು ಅಂದ್ರೆ ಅವ್ರ ಮನ್ಯಾಗ ಒಬ್ಬವನ್ನು ಬಿಡ್ಲಾರ್ದಂಗೆ ನಾಶ ಮಾಡುತ್ತದ.
ಹ್ಞೂ ತಿಳ್ಕೊತದದು.
ಒಬ್ಬರನ್ನ ಬಿಡಂಗಿಲ್ಲ ಜೀವಂತ.
ಹ್ಞೂ
ಅದು ಯಾಕೆ ನಾಶ ಮಾಡುತ್ತಾ ಅಂದ್ರೆ ನಾಶ ಮಾಡೋಕ್ಕೊಂದು ಕಾರಣ ಐತಿ.
ಹ್ಞೂ
ಯಾವನ್ ತೊಂದರೆ ಮಾಡಿರ್ತಾನೆ ಅವ್ನ ಅಷ್ಟಕ್ಕೆ ಕೊಂದು ಹಾಕ್ಬೇಕಲ್ಲ, ಮತ್ತು ಅವ್ರ ಮಕ್ಳ ಮರಿನ ಯಾಕೆ ಕೊಂದು ಹಾಕತ್ತ ಅಂದ್ರೆ ಇವ್ರ ಮಕ್ಳಿದ್ರು ಅಂತಂದ್ರೆ ಅವ್ನ ಕುಲ ಉದ್ಧಾರ ಆಗತ್ತ.
ಹೌದು. ಹ್ಞೂ ಓಕೆ, ಕುಲನಾಶ ಮಾಡ್ತದೆ ಇದು.
ಮತ್ತು ನಾಳೆ ಸತ್ ನಂತರ ಇವ್ರ ಹೆಸ್ರು ತಿಥಿ ಕೊಡ್ತಾರಿಲ್ಲ ಒಬ್ರು, ಆ ತಿಥಿ ಕೊಡಕ್ಕೂ ಒಬ್ಬನು ಉಳಿಬಾರ್ದು, ನೀರು ಕೊಡಕ್ಕೆ ತಿಥಿ ಅಲ್ಲ ನೀರು ಕೊಡಕ್ಕೂ ಒಬ್ಬನು ಉಳಿಬಾರ್ದು ಅಂತೇಳಿ ಅದು ವಿಚಾರ ಮಾಡಿ ಅವ್ರ ಮನ್ಯಾಗ ಮಕ್ಕಳು ಮರಿ ಸಮೇತ ಒಬ್ಬರನ್ನು ಬಿಡಂಗಿಲ್ಲ, ಸ್ವಚ್ಛ ಮಾಡಿಬಿಡುತ್ತ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆ ದಾರ್ಯಾಗ ಹೋಗ್ತಿದ್ದವರು ಅಥವಾ ದಾರ್ಯಾಗ ಇದ್ದವ್ರನ್ನ ಎದುರು ಹಾಕ್ಕೊಳ್ಳೋದು ಒಳ್ಳೇದಲ್ಲ.
ಹ್ಞೂ
ಅವ್ರು ಇದ್ರೂ ತೊಂದ್ರೆನ, ಸತ್ರೂ ತೊಂದ್ರೆನ.
ಹ್ಞೂ ಹ್ಞೂ
ಅದಕ್ಕೆ ಹಂಗತೆ ಏನಪ್ಪ ಅಂದ್ರೆ ಅವ್ರಿಗೆ ಅವು ಆ ಲೈನೊಳಗೆ ಹೊಂಟ್ರ ಅಂತಂದ ಮೇಲೆ ಹೋಗುವಂಗೆ ಹೋಗ್ತಿರ್ಬೇಕು.
ಹ್ಞೂ ಹ್ಞೂ
ಕೆಲವೊಂದು ಉದಾಹರಣೆ ನೋಡೀನಿ ನಾನು. ಅವ್ರ ಹಿನ್ನೆಲೆ ವಿಚಾರ ಮಾಡಿ ನೋಡಿದಾಗ ಅವ್ರು ಸಾಧನೆ ಮಾಡ್ಕೊತಿದ್ದಾಗ ಅವ್ರಿಗೆ ಏನೋ ಮಾಡಿ ಕೊಂದು ಹಾಕಿದ್ರಂತ.
ಹ್ಞೂ
ಅಂದ್ರೆ ನನಗೊಂದು ಬ್ರಹ್ಮ ರಾಕ್ಷಸ ಭೇಟಿಯಾಗಿ ಹಿಂಗೆ ಎದರ ಬದರ ಮಾತಾಡಿದಾಗನ ನಾನು ಇದನ್ನು ಕೇಳಿದ್ದು, ಯಾಕೆ ಇದು ಇವ್ರನ್ನೆಲ್ಲ ಯಾಕೆ ಒಂದು ಟಾರ್ಗೆಟ್ ಮಾಡ್ಕೊಂಡು ಕುಂತಿ ಕೊಲ್ಲುವಂಥದ್ದು ಅಂತಂದಾಗ 2005-6ನೇ ಸಾಲಿನಾಗಿದ್ದು.
ಹೌದಾ? ಹ್ಞೂ ಹ್ಞೂ ಓಕೆ.
ಇಲ್ಲ ಇವ್ರು ನಾನು ಇಷ್ಟು ಟೈಮಿನಿಂದ ನಾನು ಹಿಂಗೆ ಸಾಧನೆ ಮಾಡ್ಕೊತಿದ್ದಾಗ ಇವರೆಲ್ಲರೂ ನಂಗೆ ಹಿಂಗೆ ತೊಂದರೆ ಮಾಡ್ಯಾರ, ಅದಕ್ಕೆ ಇವ್ರನ್ನ ನಾ ಕೊಂದು ಹಾಕಿನಿ.
ಹ್ಞೂ ಹ್ಞೂ
ಹೊಳ್ಳಿ ಅವ್ರು ಪುನರ್ಜನ್ಮ ತೊಗೊಂಡು ಬಂದಾರಂತ ಅದಕ್ಕೆ ಗುರ್ತಾಗತ್ತ, ಕಂಡುಹಿಡಿಯುತ್ತ.
ಮತ್ತೆ ಕಂಡುಹಿಡಿತದೆ. ಹ್ಞೂ
ಶರೀರ ಬದಲಾವಣೆ ಇರ್ಬೋದು, ಒಳಗಿರುವಂಥ ಸೂಕ್ಷ್ಮ ಶರೀರ ಗುರ್ತಾಗತ್ತ ಅದಕ್ಕೆ.
ಆತ್ಮ. ಹ್ಞೂ
ಹಾಂ, ಆತ್ಮ ಅಲ್ಲ, ಸೂಕ್ಷ್ಮ ಶರೀರ.
ಓಕೆ.
ಸೂಕ್ಷ್ಮ ಶರೀರದ ಒಳಗೆ ಆತ್ಮ ಇರುತ್ತ.
ಹ್ಞೂ
ಸ್ಥೂಲ ಶರೀರ ಬದಲಾವಣೆ ಆಗಿರ್ಬೋದು, ಒಳಗಿರೋ ಸೂಕ್ಷ್ಮ ಶರೀರ ನಾ ಅದನ್ನು ನೋಡಿದ್ಲೆ ಅದು ಗುರ್ತಾಗತ್ತ.
ಹ್ಞೂ ಹ್ಞೂ
ಪ್ರತಿಯೊಂದು ಭೂತ ಪ್ರೇತಕ್ಕೂ ಸಹಿತ ಗುರ್ತಾಗತ್ತ.
ಹ್ಞೂ
ಅದು ಗುರ್ತು ತಿಳಿದು ಮತ್ತೆ ಇವ್ರನ್ನ ನಾಶ ಮಾಡ್ತೇವೆ. ಹಂಗೆ 3 ಸರ್ತಿ ಮಾಡೈತೆ.
ಹ್ಞೂ ಹ್ಞೂ
4ನೇ ಸರ್ತಿ ಮಾಡ್ಬೇಕಾದ್ರೆ ಒಬ್ಬರು ದೊಡ್ಡ ಮಹಾತ್ಮರು ಗುರುಗಳ ಕೈಯಾಗ ಸಿಕ್ಕ ಅವರು ಅದನ್ನು ಬಿಡುಗಡೆ ಮಾಡಿ ಇದಕ್ಕೆ ಬ್ರಹ್ಮ ರಾಕ್ಷಸಕ್ಕೆ ಸದ್ಗತಿ ಕೊಟ್ಟು ಅವ್ರನ್ನ ಬದುಕಿಸಿದ್ರು.
ಹ್ಞೂ ಸೂಪರ್.
ಇವೆಲ್ಲ ಕಣ್ಣಿಲ್ಲೇ ನೋಡೀವಿ ನಾವು ಕಥೆನ.
ಹ್ಞೂ ಹ್ಞೂ
ಅವೆಲ್ಲನೂ ಈ ಬ್ರಹ್ಮ ರಾಕ್ಷಸಕ್ಕೆ ಸಂಬಂಧಪಟ್ಟಂಥ ಶಕ್ತಿ ಅದಕ್ಕೆ ಹೆಂಗಿರುತ್ತಂದ್ರೆ,
ಹ್ಞೂ
ಒಂದು ಘಟನೆ ಹೇಳ್ಬೇಕಂದ್ರೆ,
ಹ್ಞೂ
ಬಾಗಿಲ ಮುಚ್ಚಿ ಕೈಕಾಲಿಗೆಲ್ಲ ಸರಪಣಿ ಕಟ್ಟಿ ಬಾಗಿಲ ಮುಚ್ಚಿ ಅದನ್ನು ಚಿಲಕ ಹಾಕಿ ಹೋಗ್ಯಾರಪ್ಪ ಅಂದ್ರೆ ಸರಪಣಿ ತನ್ನಷ್ಟಕ್ಕೆ ತಾನೇ ಹರಿದಿರ್ತದ್ವು, ಚಿಲಕ ತನ್ನಷ್ಟಕ್ಕೆ ತಾನೇ ತೆಗಿತಿತ್ತು.
ಹ್ಞೂ ಹ್ಞೂ
ಅದು ಬಂದ್ಬಿಡವ ಮನುಷ್ಯ ಹೊರಗೆ.
ಓಕೆ.
ಸಾಮಾನ್ಯ ಭೂತ ಪಿಶಾಚಿಗೆ ಎಷ್ಟು ಶಕ್ತಿ ಇರಂಗಿಲ್ಲ.
ಹ್ಞೂ
ಬೋಲ್ಟ್ ಹಾಕಿ ಹೋಗ್ಯಾರಪ್ಪ ಅಂದ್ರೆ ಬೋಲ್ಟ್ ತಾನ ತೆಗೆದು ತಾನ ಓಪನ್ನ ಇದು ಹೊರಗೆ ಬಂದು ನಿಂದಿರ್ತಿದ್ದ. ಅಲ್ಲಿ ಸರಪಣಿ ತೊಗೊಂಡು ಕಲ್ಲ ಕೈಗೆ ಕಂಬಕ್ಕೆ ಕಟ್ಟಿ ಸರಪಣಿ ತಾನ ಹರಿತಿದ್ವು.
ಇದು ಹ್ಞೂ
ಅಷ್ಟು ಶಕ್ತಿ ಆ ಬ್ರಹ್ಮ ರಾಕ್ಷಸಕ್ಕೆ ಇರುತ್ತೆ. ಸಾಮಾನ್ಯ ಭೂತ ಪಿಶಾಚಿಗೆ ಎಷ್ಟು ಶಕ್ತಿ ಇರಂಗಿಲ್ಲ.
ಹೌದು.
ಹ್ಞೂ. ಅಂದರೆ ಯಾರಾದರೂ ಒಬ್ಬ ವ್ಯಕ್ತಿಗಳ ಮೇಲೆ ಈ ಥರ ಒಂದು ಬ್ರಹ್ಮ rakshasi ಬಂದಿದ್ದರೆ ಆ ವ್ಯಕ್ತಿ ಒಂದು ಈ ರೀತಿನಲ್ಲಿ ಇರ್ತಾನೆ. ಆ ವ್ಯಕ್ತಿನ ಎಲ್ಲಾದರೂ ಕಟ್ಟಾಕಿದಾಗ ಆ ವ್ಯಕ್ತಿಗೆ ಆ ಒಳಗಡೆ ಇರೋ ಒಂದು ಈ ಬ್ರಹ್ಮ rakshasi ಅದನ್ನೆಲ್ಲ ಬಿಡಿಸಿಕೊಟ್ಟು ಆಚೆ ಕರ್ಕೊಂಬರುತ್ತೆ.
ಮತ್ತು ಬ್ರಹ್ಮ ರಾಕ್ಷಸ ಎಲ್ಲರ ಶರೀರದೊಳಗೆ ಬರಂಗಿಲ್ಲ ಅದು.
ಹ್ಞೂ
ಇವ್ರ ಶರೀರ ಪವಿತ್ರ ಇತ್ತು ಅಂತಂದ್ರೆ, ಇವ್ರ ಶರೀರ ಯಾವುದೂ ದೋಷದೊಳಗಿಲ್ಲ ಅಂತಂದ್ರೆ ಅದಕ್ಕೆ ವಾಸನೆ ಮೇಲೆ ಗೊತ್ತಾಗತ್ತೆ, ಅಂಥವ್ರಿಗೆ ಬರುತ್ತದ, ಎಲ್ಲರಿಗೆ ಬರಂಗಿಲ್ಲ.
ಹ್ಞೂ ಹ್ಞೂ. ಎಲ್ಲರಿಗೂ ಬರಲ್ಲ. ಹ್ಞೂ.
ಮತ್ತು ಆ ಬ್ರಹ್ಮ ರಾಕ್ಷಸ ಯಾವುದೋ ಮನುಷ್ಯನ ಟಾರ್ಗೆಟ್ ಮಾಡ್ತಪ್ಪ ಅಂದ್ರೆ ಅವ ಇರುವುದಿಲ್ಲ,
ಅವನ್ನ ಎತ್ಬಿಡ್ತದೆ.
ಯಾರೋ ಅವನು ಉಳ್ಸೋಕೆ ಆಗೋದೇ ಇಲ್ಲ. ಮಾಂತ್ರಿಕರ ಆಟ ಬರೋ ಮಾಂತ್ರಿಕರನ್ನ ಮೊದಲು ತೊಗೊಂಡು ಹೋಗುತ್ತದ.
ಹ್ಞೂ ಹ್ಞೂ.
ಮಾಂತ್ರಿಕರಿಗೆ ಎಷ್ಟು ವಿದ್ಯೆ ಗೊತ್ತೈತಿ, ಅದಕ್ಕಿಂತ ಹೆಚ್ಚಿನ ವಿದ್ಯೆ ಅದಕ್ಕೆ ಗೊತ್ತಿರುತ್ತೆ.
ಹೌದು.
ಇನ್ನು ಇದನ್ನೇನು ಅವ್ರು ಕಟ್ಟೋದು,
ಹ್ಞೂ ಹ್ಞೂ. ಸೊ ಹಂಗಾಗಿ ಈ ಬ್ರಹ್ಮ ರಾಕ್ಷಸಿಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಪರಿಹಾರಗಳು ಕೊಡಬೇಕಾದ್ರೂ ಎಚ್ಚರಿಕೆ ಇರಬೇಕು ಜಾಸ್ತಿ.
ಅವ್ರಿಗೆ ಗೊತ್ತಾಕತಿ.
ಹ್ಞೂ
ಮಂತ್ರವಾದಿಗಳಿಗೆ ಇದನ್ನು ನಾವು ಈ ಕೈ ಹಾಕಿರುವಂಥ ಕೇಸ್ ಯಾವ್ದು ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ.
ಹ್ಞೂ
ಅವ್ರು ಉಪಾಸನೆ ಮಾಡ್ತಿರುವಂಥ ದೈವ ಹೇಳುತ್ತೆ, ಅದನ್ನು ಹಿಡಿಬೇಕು ಬಿಡ್ಬೇಕು ಅಂತ ಹೇಳುತ್ತದ.
ಹ್ಞೂ ಹ್ಞೂ.
ಅದನ್ನು ನೋಡಿ ಅವರು ಮಾತಾಡ್ತಾರೆ,
ನೀವು ಹೋಗು ಪರವಾಗಿಲ್ಲ ಅಂದರೆ ಅದು ಹೋಗ್ತಾರೆ, ಇಲ್ಲಾಂದರೆ ಅದನ್ನು ಮುಟ್ಟಬೇಡ ಅಂದಾಗ ಅವ್ರು ಸುಮ್ಮನೆ ಬಿಟ್ಬಿಡ್ತಾರೆ, ಎಸ್ಕೇಪ್ ಆಗ್ತಾರೆ
ಹೋಕ್ಕಾರ ಆಗೋಲ್ಲ ಅಂತ ಹೇಳ್ಬಿಡ್ತಾರೆ ಅವರು. ಆಗೋದಿಲ್ಲ ಅಂದ್ಬಿಡ್ತಾರೆ, ಮುಗೀತು.
ಅಷ್ಟೇ. ಓಕೆ.